ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ರಾಮಾಭಿಷೇಕ ಸಂಭಾರ ವರ್ಣನವು ಎಂಬ 15ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮನ ಪಟ್ಟಾಭಿಷೇಕಕ್ಕಾಗಿ ಸಕಲ ಸಂಭಾರಗಳನ್ನು ಸಿದ್ಧಪಡಿಸಿಕೊಂಡು ವಸಿಷ್ಠರು ಸಿದ್ಧರಾಗಿದ್ದಾರೆ. ದಶರಥನು ಯಾವುದೋ ಕಾರಣದಿಂದ ಬೆಳಗ್ಗೆ ಎದ್ದಾಗ ಜಾಡ್ಯಕ್ಕೆ ಒಳಗಾದವನಂತೆ ಇರುವುದನ್ನು ಕಂಡರು. ಬಹುಶಃ ಶ್ರೀರಾಮನ ಪಟ್ಟಾಭಿಷೇಕದ ಆತಂಕದಿಂದ ಹೀಗಾಗಿರಬೇಕು ಎಂದೇ ಭಾವಿಸಿ ಸುಮಂತ್ರನು ಅತ್ತ ಶ್ರೀರಾಮನನ್ನು ಕರೆದುಕೊಂಡು ಬರಲು ಕೈಕೇಯಿಯ ಮಾತಿನಂತೆ ಹೋಗುತ್ತಿದ್ದಾನೆ. ಮರುಕ್ಷಣವು ಏನಾಗಲಿರುವುದು ಎಂಬುದರ ಅರಿವು ಯಾರಿಗೂ ಇಲ್ಲ, ದಶರಥ ಹಾಗೂ ಕೈಕೇಯಿಯ ಹೊರತಾಗಿ. ಅತ್ತಲಾಗಿ ವೇದಪಾರಂಗತರಾದ ಬ್ರಾಹ್ಮಣರೆಲ್ಲರೂ ಆ ರಾತ್ರಿಯನ್ನು ಬಹು ಪ್ರಯಾಸದಿಂದ ಕಳೆದು ಬೆಳಗಾದ ಕೂಡಲೇ ರಾಜಪುರೋಹಿತರಾದ ವಸಿಷ್ಠರನ್ನು ಮುಂದಿಟ್ಟುಕೊಂಡು ಅಭಿಷೇಕ ಕಾರ್ಯವನ್ನು ನಡೆಸುವುದಕ್ಕಾಗಿ ಸಭೆ ಸೇರಿದ್ದರು. ಮತ್ತು ಮಂತ್ರಿಗಳು, ಸೇನಾಧಿಪತಿಗಳು, ಪಟ್ಟಣದ ಅಧಿಕಾರಿಗಳು ಅತ್ಯುತ್ಸಾಹದಿಂದ ಒಟ್ಟುಗೂಡಿದ್ದರು. ಸೂರ್ಯನು ಸಂಪೂರ್ಣನಾಗಿ ಉದಯಿಸಿಬಿಟ್ಟನು. ಪುಷ್ಯ ನಕ್ಷತ್ರವೂ ಸೇರಿತು. ಕರ್ಕಾಟಕ ಲಗ್ನವು ಪ್ರಾಪ್ತವಾಗಿ ಪ್ರಶಸ್ತವಾದ ರಾಮನ ಜನನ ಲಗ್ನವೇ ಆಗಲೂ ಸಂಧಿಸಿತು. ರಾಮಾಭಿಷೇಕಕ್ಕಾಗಿ ಬ್ರಾಹ್ಮಣರೆಲ್ಲರೂ ಬೇಕಾದ ಸನ್ನಾಹಗಳನ್ನೆಲ್ಲ ಸಿದ್ಧಪಡಿಸಿಟ್ಟರು. ಮುಂದುಗಡೆಯಲ್ಲಿ ಪುಣ್ಯತೀರ್ಥಗಳಿಂದ ಶೋಭಿಸುತ್ತಿದ್ದ ಸುವರ್ಣ ಕುಂಭಗಳು ಇಡಲ್ಪಟ್ಟಿದ್ದವು. ಅಲಂಕರಿಸಲ್ಪಟ್ಟ ಸುವರ್ಣಮಯವಾದ ಭದ್ರಪೀಠವು ನಡುವೆ ಶೋಭಿಸುತ್ತಿತ್ತು. ಅಂದವಾದ ಹುಲಿಯ ಚರ್ಮದಿಂದ ಹಾಸಲ್ಪಟ್ಟ ರಥವು ಸಿದ್ಧಪಡಿಸಲ್ಪಟ್ಟಿತ್ತು. ಗಂಗಾ ಯಮುನೆಗಳ ಸಂಗಮ ಸ್ಥಳದಿಂದ ಪುಣ್ಯತೀರ್ಥವನ್ನು ತರಿಸಿದ್ದರು. ಇದಲ್ಲದೆ ಲೋಕದಲ್ಲಿ ಯಾವ ಯಾವ ಪುಣ್ಯ ನದಿಗಳುಂಟು, ಯಾವ ಯಾವ ಪುಣ್ಯ ಸರಸ್ಸುಗಳುಂಟು, ಅವೆಲ್ಲವುಗಳಿಂದಲೂ ತೀರ್ಥಜಲವನ್ನು ತರಿಸಿದ್ದರು. ಇನ್ನು ಲೋಕದಲ್ಲಿ ಪುಣ್ಯತೀರ್ಥಗಳೆಂದು ಪ್ರಸಿದ್ಧಿ ಹೊಂದಿದ ವಾಪಿ ಕೂಪ ತಟಾಕಗಳಿಂದಲೂ ಪೂರ್ವ ದಕ್ಷಿಣ ಪಶ್ಚಿಮೋತ್ತರ ವಾಹಿನಿಗಳಾದ ಸಮಸ್ತ ನದಿಗಳಿಂದಲೂ ಗಿರಿ ನದಿಗಳಿಂದಲೂ ಮೇಲುಮುಖವಾಗಿ ಪ್ರವಹಿಸುವ ಬ್ರಹ್ಮಾವರ್ತ ರುದ್ರಾವರ್ತಾದಿ ಸರಸ್ಸುಗಳಿಂದಲೂ ತೀರ್ಥಗಳು ತರಿಸಲ್ಪಟ್ಟಿದ್ದವು. 4 ಸಮುದ್ರಗಳಿಂದಲೂ ಪುಣ್ಯತೀರ್ಥಗಳನ್ನು ತರಿಸಿದ್ದರು. ಬೆಳ್ಳಿ ಬಂಗಾರಗಳಿಂದ ಮಾಡಲ್ಪಟ್ಟ ಆ ಜಲಕುಂಭಗಳೆಲ್ಲವನ್ನು ಅರಳುಗಳಿಂದಲೂ ಅರಳಿ ಅತ್ತಿ ಮುಂತಾದ ಎಲೆಗಳಿಂದಲೂ ತಾವರೆ ನೈದಿಲೆ ಮೊದಲಾದ ಹೂಗಳಿಂದಲೂ ಅಲಂಕರಿಸಿದ್ದರು. ಜೇನು, ಮೊಸರು, ತುಪ್ಪ, ಅರಳು, ದರ್ಬೆಗಳು, ಪುಷ್ಪಗಳು, ಹಾಲು ಮುಂತಾದ ಸಾಮಗ್ರಿಗಳೆಲ್ಲವೂ ಸಿದ್ಧಪಡಿಸಲ್ಪಟ್ಟಿದ್ದವು.
ತಮ್ಮ ಕುಲಧರ್ಮದಲ್ಲಿ ನಿರ್ದುಷ್ಟವಾಗಿ ವರ್ತಿಸುವ ವೇಶ್ಯಾಸ್ತ್ರೀಯರು ಸರ್ವಾಭರಣ ಭೂಷಿತರಾಗಿ ಬಂದು ನಿಂತಿದ್ದರು. ರಾಮನ ಅಭಿಷೇಕ ಕಾಲದಲ್ಲಿ ಬೀಸುವುದಕ್ಕಾಗಿ ಚಂದ್ರ ಕಿರಣದಂತೆ ಬಿಳುಪಾಗಿ ರತ್ನ ಖಚಿತವಾದ ಚಿನ್ನದ ಹಿಡಿಯಿಂದ ಶೋಭಿಸುವ ದಿವ್ಯ ಚಾಮರವೊಂದು ಸಿದ್ಧಪಡಿಸಲ್ಪಟ್ಟಿತ್ತು. ಆತನ ಅಭಿಷೇಕ ಕಾಲದಲ್ಲಿ ಹಿಡಿಯುವುದಕ್ಕಾಗಿ ರಾಜ್ಯ ಚಿಹ್ನವಾದ ಶ್ವೇತಛತ್ರವನ್ನು ತರಿಸಿದ್ದರು. ಬಿಳಿ ಬಣ್ಣವುಳ್ಳ ಒಂದು ವೃಷಭವು, ಒಂದು ಬಿಳಿ ಕುದುರೆಯು ಮೆರವಣಿಗೆಯ ಕಾಲದಲ್ಲಿ ರಾಮನನ್ನು ಏರಿ ಬರುವುದಕ್ಕಾಗಿ ಮಂಗಳಕರವಾದ ಒಂದು ಮದ್ದಾನೆಯು ಸಿದ್ಧಪಡಿಸಲ್ಪಟ್ಟಿತ್ತು. ಮಂಗಳಾರ್ಥವಾದ ಅಷ್ಟ ಕನ್ಯಕೆಯರು ಸರ್ವಾಭರಣ ಭೂಷಿತರಾಗಿದ್ದರು. ಸಮಸ್ತ ವಾದ್ಯಗಳು ಸಿದ್ಧವಾಗಿದ್ದವು. ವಂದಿ ಮಾಗಧಾದಿಗಳೆಲ್ಲರೂ ಬೇರೆ ಬೇರೆಯಾಗಿ ಸಿದ್ಧವಾಗಿದ್ದರು. ಮೊದಲಿಂದ ಇಕ್ಷ್ವಾಕು ರಾಜ ಪರಂಪರೆಯಾಗಿ ಅಭಿಷೇಕವು ನಡೆದ ಕ್ರಮವನ್ನು ಅನುಸರಿಸಿಯೇ ಸಮಸ್ತ ವಸ್ತುಗಳು ಸಿದ್ಧಪಡಿಸಲ್ಪಟ್ಟಿದ್ದವು. ಹಾಗೆಯೇ ಉತ್ತಮ ಜಾತೀಯವಾದ ಸಮಸ್ತ ವಸ್ತುಗಳನ್ನು ಕೈಕಾಣಿಕೆಯಾಗಿ ತೆಗೆದುಕೊಂಡು ರಾಮಾಭಿಷೇಕಕ್ಕಾಗಿ ಅನೇಕ ರಾಜರು ದಶರಥನ ಆಜ್ಞೆಯನ್ನು ಅನುಸರಿಸಿ ಬಾಗಿಲಲ್ಲಿ ನಿಂತಿದ್ದರು. ಆಗ ಅವರೆಲ್ಲರೂ ದಶರಥನನ್ನು ಕಾಣದೆ ಒಬ್ಬರಿಗೊಬ್ಬರು ನಾವು ಬಂದಿರುವ ವಿಷಯವನ್ನು ದಶರಥನಿಗೆ ಯಾರು ತಿಳಿಸುವರು? ರಾಜನೆಲ್ಲಿರುವನೋ ತಿಳಿಯಲಿಲ್ಲ. ಸೂರ್ಯನು ಉದಯಿಸಿಬಿಟ್ಟನು. ರಾಮನ ಯೌವರಾಜ್ಯಾಭಿಷೇಕಕ್ಕಾಗಿ ಸಮಸ್ತ ಸನ್ನಾಹಗಳು ಸಿದ್ಧವಾಗಿರುವವು. ಹೊತ್ತು ಮೀರುತ್ತಿರುವುದು. ಈಗ ಮಾಡುವುದೇನು ಎಂದು ಸಂಭ್ರಮದಿಂದ ಮಾತನಾಡುತ್ತಿರಲು ದಶರಥ ರಾಜನಿಗೆ ಪ್ರೀತಿಪಾತ್ರನಾದ ಸುಮಂತ್ರನು ಅಲ್ಲಿದ್ದ ರಾಜಾಧಿರಾಜರನ್ನು ನೋಡಿ ಹೇಳುವನು, ಎಲೈ ರಾಜರೇ, ರಾಮನನ್ನು ಈಗಲೇ ಕರೆತರುವಂತೆ ರಾಜಾಜ್ಞೆಯಾಗಿರುವುದು. ಅದಕ್ಕಾಗಿಯೇ ನಾನು ಹೊರಟಿರುವೆನು. ನೀವೆಲ್ಲರೂ ನಮ್ಮ ದಶರಥ ರಾಜನಿಗೆ ಬಹಳ ಪ್ರೀತಿಪಾತ್ರರಾಗಿಯೂ ಪೂಜ್ಯರಾಗಿಯೂ ಇರುವಿರಿ. ಅದರಲ್ಲಿಯೂ ಮುಖ್ಯವಾಗಿ ರಾಮನಿಗೆ ನಿಮ್ಮಲ್ಲಿ ವಿಶೇಷವಾದ ಗೌರವವುಂಟು. ಆಯುಷ್ಮಂತರಾದ ನೀವು ಆತನ ಕ್ಷೇಮ ಲಾಭಗಳನ್ನು ವಿಚಾರಿಸಿದುದಾಗಿ ನಾನೇ ಮಹಾರಾಜನಿಗೆ ತಿಳಿಸುವೆನು. ಆದರೆ ಆತನಿಗೆ ಇನ್ನೂ ನಿದ್ರೆ ತಿಳಿದಿಲ್ಲ. ಅವನು ಎಚ್ಚರಗೊಂಡೊಡನೆಗೆ ನೀವು ಇಲ್ಲಿಗೆ ಬಂದಿರುವ ವಿಷಯವನ್ನು ತಿಳಿಸುವೆನು ಎಂದು ಬಹುಕಾಲದ ಅನುಭವವುಳ್ಳ ವಯೋವೃದ್ಧನಾದ ಆ ಸುಮಂತ್ರನು ಅವರಿಗೆ ಸಮಾಧಾನವನ್ನು ಹೇಳಿ ಪುನಃ ಹಿಂತಿರುಗಿದನು. ತಡೆಯಿಲ್ಲದೆ ಒಳಗೆ ಪ್ರವೇಶಿಸಿ ದಶರಥನು ಮಲಗಿದ್ದ ಸ್ಥಳಕ್ಕೆ ಹೋಗಿ ಇಕ್ಷ್ವಾಕು ವಂಶದ ರಾಜರ ವೈಭವವನ್ನು ಮನಸ್ಸಿನಲ್ಲಿಯೇ ಕೊಂಡಾಡುತ್ತಾ ಅಲ್ಲಿದ್ದ ತೆರೆಯ ಹೊರಗಾಗಿ ನಿಂತು ತನ್ನ ಕುಲಧರ್ಮಕ್ಕೆ ತಕ್ಕಂತೆ ಮೊದಲು ಆತನ ಶ್ರೇಯ ಪ್ರಾರ್ಥನೆಯನ್ನು ಮಾಡಿ ಮೊದಲಿನಂತೆಯೇ ಅವನನ್ನು ಸ್ತೋತ್ರ ಮಾಡಲಾರಂಭಿಸಿದನು.
ಎಲೈ ಕಕುಸ್ಥವಂಶ ಶಿಖಾಮಣಿಯೇ, ನಿನಗೆ ಚಂದ್ರ ಸೂರ್ಯರು, ರುದ್ರನು, ಕುಬೇರನು, ವರುಣನು, ಇಂದ್ರಾಗ್ನಿಗಳು ಜಯವನ್ನು ಕೊಡಲಿ. ಪೂಜ್ಯವಾದ ರಾತ್ರಿಯು ಕಳೆಯಿತು. ನಿನ್ನ ಅಪ್ಪಣೆಯಂತೆ ನಡೆಯಬೇಕಾದ ಕಾರ್ಯವೆಲ್ಲವೂ ಸಿದ್ಧವಾಗಿರುವುದು. ಎಲೈ ರಾಜಶ್ರೇಷ್ಠನೇ, ಏಳು, ಮೇಲಿನ ಕಾರ್ಯವನ್ನು ನಡೆಸು. ಬ್ರಾಹ್ಮಣರು, ಸೇನಾಧಿಪತಿಗಳು, ವರ್ತಕರು ಬಂದು ಬಾಗಿಲಲ್ಲಿ ನಿಂತು ನಿನ್ನ ದರ್ಶನಕ್ಕಾಗಿ ಕಾದಿರುವರು. ಎಲೈ ರಘುವಂಶೋತ್ಪನ್ನನೇ, ಏಳು ಎಂದನು. ಮಂತ್ರಜ್ಞನಾದ ಸುಮಂತ್ರನು ಪುನಃ ಹೀಗೆ ಸ್ತೋತ್ರ ಮಾಡುತ್ತಿರುವುದನ್ನು ಕೇಳಿ ದಶರಥನು, ಎಲೈ ಸುಮಂತ್ರನೇ, ರಾಮನನ್ನು ಕರೆತರುವಂತೆ ಈಕೆಯು ನಿನಗೆ ಹೇಳಿದಳಲ್ಲವೇ? ಇನ್ನೂ ಏಕೆ ಕರೆತರಲಿಲ್ಲ? ನನ್ನ ಆಜ್ಞೆಯನ್ನು ಇನ್ನೂ ನೀನು ಏಕೆ ನಡೆಸದೇ ಇರುವೆ? ಇವಳು ಹೇಳುವಾಗ ನಾನು ನಿದ್ರಿಸುತ್ತಿದ್ದೆನೆಂದು ತಿಳಿಯಬೇಡ. ಅವಳು ಹೇಳಿದ್ದುದನ್ನು ನಾನು ನಿಷೇಧಿಸದೇ ಇದ್ದುದರಿಂದಲೇ ಅದಕ್ಕೆ ನಾನು ಅನುಮತಿಸಿದೆನೆಂದು ನೀನು ತಿಳಿಯಬೇಡವೇ? ಚಿಂತೆಯಿಲ್ಲ, ಈಗಲೂ ಹೋಗಿ ರಾಮನನ್ನು ಕರೆದುಕೊಂಡು ಬಾ ಎಂದು ಸಾರಥಿಗೆ ಅಪ್ಪಣೆ ಮಾಡಿದನು. ಸುಮಂತ್ರನು ಆ ರಾಜಾಜ್ಞೆಯನ್ನು ಶಿರಸಾವಹಿಸಿ ಆತನನ್ನು ಗೌರವಿಸಿ ಮಿತಿಮೀರಿದ ಸಂತೋಷದಿಂದ ಕೂಡಿದವನಾಗಿ ಆ ಸ್ಥಳವನ್ನು ಬಿಟ್ಟು ಹೊರಟು ಬರುತ್ತಿದ್ದನು. ಅಷ್ಟರಲ್ಲಿ ಬೀದಿಗಳೆಲ್ಲವೂ ಧ್ವಜ ಪತಾಕೆಗಳಿಂದ ಅಲಂಕರಿಸಲ್ಪಟ್ಟಿದ್ದುದನ್ನು ನೋಡಿ ಸಂತೋಷದಿಂದ ಮೈಯಲ್ಲಿ ರೋಮಾಂಚಗಳು ಏಳುತ್ತಿರಲು ವೇಗದಿಂದ ಮುಂದೆ ನಡೆಯುತ್ತಿದ್ದನು. ದಾರಿಯಲ್ಲಿ ಪ್ರತಿಯೊಬ್ಬರೂ ರಾಮನ ಗುಣಗಳನ್ನು, ಆತನ ಅಭಿಷೇಕದ ಸಂಭ್ರಮಗಳನ್ನು ಹೇಳಿ ಕೊಂಡಾಡುತ್ತಿದ್ದರು. ಇವೆಲ್ಲವನ್ನು ಕೇಳಿದ ಆತನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಈ ಕೊಂಡಾಟಗಳನ್ನು ಕೇಳುತ್ತಾ ಹೊರಟು ಕೈಲಾಸ ಶಿಖರದಂತೆ ಮನೋಹರವಾದ ರಾಮನ ಅರಮನೆಯ ಬಾಗಿಲನ್ನು ಸೇರಿದನು. ಅದು ಇಂದ್ರ ಭವನದಂತೆ ಕಾಂತಿಯುಕ್ತವಾಗಿ ದೊಡ್ಡ ಕದಗಳಿಂದಲೂ ನೂರಾರು ಜಗಲಿಗಳಿಂದಲೂ ಅನೇಕ ಸುವರ್ಣ ಪ್ರತಿಮೆಗಳಿಂದಲೂ ಶೋಭಿಸುತ್ತಿತ್ತು. ರತ್ನಗಳಿಂದಲೂ ಹವಳಗಳಿಂದಲೂ ಕೆತ್ತಲ್ಪಟ್ಟ ಹೊರಬಾಗಿಲುಗಳಿಂದ ಕೂಡಿ ಶರತ್ಕಾಲದ ಮೇಘಗಳಂತೆ ಶುಭ್ರವರ್ಣವಾಗಿ ಪ್ರಕಾಶಿಸುತ್ತಿತ್ತು. ಕೇವಲ ಸುವರ್ಣಮಯವಾದುದರಿಂದ ಮೇರು ಪರ್ವತದ ಗುಹೆಯಂತೆ ರಂಜಿಸುತ್ತಿತ್ತು. ಸುವರ್ಣ ಪುಷ್ಪದಿಂದಲೇ ಮಾಲಿಕೆಗಳನ್ನು ಮಾಡಿ ನಡು ನಡುವೆ ರತ್ನಗಳನ್ನು ಸೇರಿಸಿ ಅಲ್ಲಲ್ಲಿ ಕಟ್ಟಿದ್ದರು. ಮುತ್ತು ಮೊದಲಾದ ರತ್ನ ರಾಶಿಗಳನ್ನು ಅಲ್ಲಲ್ಲಿ ಇಟ್ಟು ಅಲಂಕರಿಸಿದ್ದರು. ಆ ಪ್ರದೇಶವೆಲ್ಲವೂ ಅಗರು ಧೂಪಗಳಿಂದ ಸುವಾಸನೆಯುಳ್ಳದ್ದಾಗಿ ಮಾಡಲ್ಪಟ್ಟಿತ್ತು. ಮಲಯ ಪರ್ವತದ ಸಮೀಪದಲ್ಲಿ ಚಂದನ ವೃಕ್ಷಗಳಿಗೆ ಮುಖ್ಯ ಜನ್ಮಸ್ಥಾನವಾದ ದರ್ದರವೆಂಬ ಬೆಟ್ಟದ ಶಿಖರದಂತೆ ನಾಲ್ಕು ಕಡೆಗಳಿಂದಲೂ ಸುವಾಸನೆಯು ಹೊರಡುತ್ತಿತ್ತು. ಅಲ್ಲಲ್ಲಿ ಸಾರಸ ಪಕ್ಷಿಗಳು, ನವಿಲುಗಳು ಇಂಪಾದ ಧ್ವನಿಯನ್ನು ಮಾಡುತ್ತಿದ್ದವು.
ಗೋಡೆಗಳಲ್ಲಿಯೂ ಕಂಬಗಳಲ್ಲಿಯೂ ಅಂದವಾದ ತೋಳಗಳ ಆಕೃತಿಯು ರಚಿಸಲ್ಪಟ್ಟಿತ್ತು. ಚತುರರಾದ ಶಿಲ್ಪಿಗಳಿಂದ ಕೆತ್ತಲ್ಪಟ್ಟ ಅನೇಕ ಚಿತ್ರ ಕಾರ್ಯಗಳು ಅಲ್ಲಲ್ಲಿ ಶೋಭಿಸುತ್ತಿದ್ದವು. ತನ್ನ ತೀವ್ರವಾದ ತೇಜಸ್ಸಿನಿಂದ ನೋಡುವವರ ಕಣ್ಣುಗಳನ್ನು ಮನಸ್ಸನ್ನು ತನ್ನ ಕಡೆಗೆ ಎಳೆಯುತ್ತಾ ಚಂದ್ರ ಸೂರ್ಯರಂತೆ ಪ್ರಕಾಶಿಸುತ್ತಾ ಕುಬೇರ ಭವನದಂತೆ ಅತ್ಯಂತ ಮನೋಹರವಾಗಿಯೂ ಇಂದ್ರನ ಅರಮನೆಯಂತೆ ಕಾಂತಿ ವಿಶಿಷ್ಟವಾಗಿಯೂ ಮೇರು ಪರ್ವತದ ಶಿಖರದಂತೆ ಮಹೋನ್ನತವಾಗಿಯೂ ಬಗೆ ಬಗೆಯ ಪಕ್ಷಿ ಸಮೂಹಗಳಿಂದ ಅತಿ ಮನೋಹರವಾಗಿಯೂ ಇತ್ತು. ಆ ಅರಮನೆಯ ಬಾಗಿಲಲ್ಲಿ ಅನೇಕ ಪ್ರಜೆಗಳು ಗುಂಪುಗೂಡಿ ವಿನಯದಿಂದ ಕೈಮುಗಿದು ನಿಂತಿದ್ದರು. ಅತ್ಯುತ್ಸಾಹದಿಂದ ರಾಮಾಭಿಷೇಕವನ್ನೇ ಎದುರು ನೋಡುತ್ತಿದ್ದ ಜನರೆಲ್ಲರೂ ಬಾಗಿಲಲ್ಲಿ ಕಿಕ್ಕಿರಿದು ತುಂಬಿದ್ದರು. ಹೀಗೆ ಜನಭರಿತವಾಗಿ ಮಹಾಮೇಘದಂತೆ ಗಂಭೀರವಾಗಿ ಅತ್ಯುನ್ನತವಾಗಿ ನಾನಾ ವಿಧವಾದ ರತ್ನಗಳಿಂದ ಅಲಂಕರಿಸಲ್ಪಟ್ಟು ಗುಜ್ಜಾರಿಗಳೇ ಮೊದಲಾದ ಅಂತಃಪುರ ಸೇವಕರಿಂದಲೂ ಅಲ್ಪ ಶರೀರವುಳ್ಳ ಕಿರಾತ ಜಾತಿ ಜನರಿಂದಲೂ ತುಂಬಿದ ಆ ಅರಮನೆಯ ಅಂದವನ್ನು ಸುಮಂತ್ರನು ನೋಡುತ್ತಾ ಪ್ರಶಸ್ತವಾದ ಕುದುರೆಗಳಿಂದ ಕಟ್ಟಲ್ಪಟ್ಟು ವಿಚಿತ್ರವಾದ ಮೇಲ್ಹೊದಿಕೆಯಿಂದ ಕೂಡಿದ ತನ್ನ ರಥವನ್ನು ಮುಂದಕ್ಕೆ ನಡೆಸಿಕೊಂಡು ಆ ಅರಮನೆಗೆ ಅಭಿಮುಖವಾಗಿ ಬಂದನು. ಅಲ್ಲಿದ್ದ ಸಮಸ್ತ ಜನರು ಆತನನ್ನು ಅತ್ಯಾಹ್ಲಾದದಿಂದ ನೋಡುತ್ತಿದ್ದರು. ಅತಿ ಸಂಭ್ರಮದಿಂದ ಅಲ್ಲಲ್ಲಿ ಸಂಚರಿಸುತ್ತಿರುವ ಜನಸಮೂಹದಿಂದಲೂ ಸಾಕಿದ ಮೃಗಗಳಿಂದಲೂ ನವಿಲುಗಳಿಂದಲೂ ಕೂಡಿ ಇಂದ್ರ ಭವನದಂತೆ ಸಂಪತ್ ಸಮೃದ್ಧವಾದ ಆ ಅರಮನೆಯನ್ನು ಪ್ರವೇಶಿಸುವಾಗಲೇ ಪರಮ ಸಂತೋಷದಿಂದ ಆ ಸುಮಂತ್ರನ ಮೈಯಲ್ಲಿ ರೋಮಾಂಚನ ಉಂಟಾಯಿತು. ಹಾಗೆಯೇ ಆತನು ಹೊರಬಾಗಿಲನ್ನು ದಾಟಿ ಕೈಲಾಸ ಪರ್ವತದಂತೆ ವಿಸ್ತಾರವಾಗಿಯೂ ಸರ್ವಾಲಂಕಾರಗಳಿಂದ ಭೂಷಿತವಾಗಿಯೂ ಇರುವ ಆ ಮನೆಯ ಮೂರು ತೊಟ್ಟಿಗಳನ್ನು ಕಳೆದು ಅಲ್ಲಿ ಅಭಿಷೇಕ ಕಾಲವನ್ನು ಅತ್ಯಾತುರದಿಂದ ಎದುರು ನೋಡುತ್ತಾ ಗುಂಪುಗೂಡಿದ್ದ ಜನಗಳನ್ನು ಒತ್ತರಿಸಿಕೊಂಡು ರಾಮನ ಅಂತಃಪುರದ ಸಮೀಪವನ್ನು ಸೇರಿದನು. ಅಲ್ಲಿಯೂ ಅನೇಕ ಜನರು ರಾಮನ ಪಟ್ಟಾಭಿಷೇಕದ ವಿಷಯಗಳನ್ನೇ ಸಂತೋಷದಿಂದ ಕೊಂಡಾಡುತ್ತಿದ್ದರು. ಎಲ್ಲರ ಬಾಯಿಯಿಂದಲೂ ಈ ಮಂಗಳ ಕಾರ್ಯದ ವಿಚಾರಗಳೇ ಹೊರಡುತ್ತಿದ್ದವು. ಇವೆಲ್ಲವನ್ನು ಸುಮಂತ್ರನು ಸಂತೋಷದಿಂದ ಕೇಳುತ್ತಾ ಇಂದ್ರ ಭವನದಂತೆ ನೇತ್ರಾನಂದಕರವಾಗಿ ಮೃಗ ಪಕ್ಷಿಗಳ ಇಂಪಾದ ಧ್ವನಿಯಿಂದ ಕರ್ಣಾಹ್ಲಾದಕವಾಗಿ ಮೇರು ಪರ್ವತದ ಶಿಖರದಂತೆ ಮಹೋನ್ನತವಾಗಿ ನೋಡುವವರ ಕಣ್ಣುಗಳು ಕೋರೈಸುವಂತೆ ದಿವ್ಯ ತೇಜಸ್ಸುಳ್ಳದ್ದಾಗಿರುವ ಆ ಅಂತಃಪುರದ ಅಂದವನ್ನು ಎಡಬಿಡದೆ ನೋಡುತ್ತಿದ್ದನು.
ದೇಶವಾಸಿಗಳೆಲ್ಲರೂ ಕೈಕಾಣಿಕೆಗಳೊಡನೆ ಅಂಜಲಿ ಬದ್ಧರಾಗಿ ನಿಂತಿದ್ದರು. ಈ ಜನರು ಏರಿ ಬಂದ ರಥಗಳೇ ಮೊದಲಾದ ವಾಹನಗಳೆಲ್ಲವೂ ಕೋಟಿ ಕೋಟಿ ಸಂಖ್ಯೆಗಳಿಂದ ದ್ವಾರ ದೇಶದಲ್ಲಿ ಸಾಲಾಗಿ ಬಿಡಲ್ಪಟ್ಟಿದ್ದವು. ಮುಂಭಾಗದಲ್ಲಿ ಮಹಾಮೇಘದಂತೆಯೂ ದೊಡ್ಡ ಪರ್ವತದಂತೆಯೂ ಅತ್ಯುನ್ನತವಾಗಿ ಅಂಕುಶಕ್ಕೂ ಅಡಗದ ಮಹಾಮದವುಳ್ಳದ್ದಾಗಿ, ಇತರರಿಂದ ತಡೆಯಲು ಸಾಧ್ಯವಾದ ಮಹಾಬಲವುಳ್ಳದ್ದಾಗಿ, ಮನೋಹರವಾದ ಆಕಾರವುಳ್ಳ ಶತ್ರುಂಜಯವೆಂಬ ರಾಮನ ಪಟ್ಟದಾನೆಯು ನಿಲ್ಲಿಸಲ್ಪಟ್ಟಿತ್ತು. ಅಲ್ಲಲ್ಲಿ ರಾಮನಿಗೆ ಪ್ರೀತಿಪಾತ್ರರಾದ ಮಂತ್ರಿ ಶ್ರೇಷ್ಠರೆಲ್ಲರೂ ಚೆನ್ನಾಗಿ ಅಲಂಕರಿಸಿಕೊಂಡು ರಥ, ಗಜ, ತುರಗಾದಿ ವಾಹನಗಳೊಡನೆ ಗುಂಪಾಗಿ ಸೇರಿ ನಿಂತಿದ್ದರು. ಇದೆಲ್ಲವನ್ನೂ ನೋಡುತ್ತಾ ಸುಮಂತ್ರನು ಅಲ್ಲಲ್ಲಿ ಇದ್ದ ಜನರನ್ನು ಬಹು ಪ್ರಯಾಸದಿಂದ ಒತ್ತರಿಸಿಕೊಂಡು ಸಕಲ ಸಂಪತ್ ಸಮೃದ್ಧನಾಗಿ ದಿವ್ಯ ವಿಮಾನಗಳಿಂದ ಕೂಡಿದ ಅನೇಕ ಗ್ರಹಗಳುಳ್ಳದ್ದಾಗಿ ಪರ್ವತ ಶಿಖರದಂತೆ ಕಾಣಿಸುತ್ತಿದ್ದ ಆ ಅಂತಃಪುರವನ್ನು ಅನೇಕ ರತ್ನ ಸಮೂಹಗಳಿಂದ ಕೂಡಿದ ಸಮುದ್ರವನ್ನು ಪ್ರವೇಶಿಸುವ ಮಹಾಮಕರದಂತೆ ತಡೆಯಿಲ್ಲದೆ ಪ್ರವೇಶಿಸಿದನು. ಇಲ್ಲಿಗೆ 15ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.